حماس الوصول بأداء بسيط وعلى
ಅಂತೇಳಿ ಎಂತ ಒಳ್ಳೆಯ ಜೆಸ್ಚರ್ ಅಲ್ಲ. ನಮಸ್ಕಾರ ಎಲ್ಲರಿಗೂ, welcome back to my channel. Last ವ್ಲಾಗಲ್ಲಿ ನನಗೆ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಡೇ ಟು ಡೇ ಅಲ್ಲಿ. ಇವರೊಟ್ಟಿಗೆ ಮಾತಾಡಿ ಅಂತೂ ಮನಸ್ಸು ಫುಲ್ ಖುಷಿ ಆಯಿತು. ತುಂಬ ಅಪ್ರಿಷಿಯೇಟ್ ಮಾಡಿ ಸಪೋರ್ಟ್ ಮಾಡಿದ್ರು. ತುಂಬ thanks ನಿಮ್ಮ ಈ ಪ್ರೀತಿಗೆ. ನಾನು ಮತ್ತೆ ಕಿಯಾರ ಹೊರಟಿದ್ದೇವೆ. ಇವತ್ತು ಸ್ವಲ್ಪ ಲೇಟ್ ಆಯಿತು ಏಳುವಾಗ, ಯಾಕಂದರೆ ನಿನ್ನೆ ಪಾರ್ಕಿಗೆಲ್ಲ ಹೋಗಿ ಬರೋ ತುಂಬ ಲೇಟ್ ಆಯಿತು. ಅದರಿಂದಾಗಿ ತುಂಬ ಲೇಟ್ ಆಯಿತು ಇವತ್ತು ಏಳುವಾಗ. ನಾನು ಜಿಮ್ಮಿಗೆ ಹೋಗುದು ಬೇಡ ಅಂತೇಳಿ ಇದ್ದೆ. ಆದರೆ ನನ್ನ ಸಬ್ಸ್ಕ್ರೈಬರ್ ನಾನು ಹೇಳಿದೆ ಅಲ್ಲ, ಇಲ್ಲಿ ವಿಯೋಂದು ತಾಯಿ, ಅವರು ಹೇಳಿದರು, ಇಲ್ಲ ನೀವು ಹೋಗಿ, ನನ್ನ ಮಗುವನ್ನು ನನ್ನ ಮನೆಯಲ್ಲಿ ಬಿಟ್ಟು ಹೋಗಿ ಅಂತೇಳಿ. ಎಂತ ಒಳ್ಳೆಯ ಜೆಸ್ಚರ್ ಅಲ್ಲ. ಕೆಲವೊಮ್ಮೆ ಹೇಳ್ತೇವೆ, ನಮಗೆ ದೇವರು ಕಾಣುದಿಲ್ಲ, ಕೆಲವರು ದೇವರ ರೂಪದಲ್ಲಿ ಬಂದು ಹೆಲ್ಪ್ ಮಾಡ್ತಾರೆ, ಅದೇ ಇದು ಅಂತೇಳಿ ಹೇಳ್ಬೋದು. ತುಂಬ ಖುಷಿ ಆಯಿತು. ನಮ್ಮವರು ಯಾರಾದ್ರು ಸಹ ನಮಗೆ ಹೀಗೆ ಹೆಲ್ಪ್ ಮಾಡೋದು ತುಂಬ ಖುಷಿ ಆಗ್ತದಲ್ಲ. ಅದಕ್ಕೆ ಕಿಯಾರನ್ನು ಈಗ ವಿಯಾನ್ ಮನೆಯಲ್ಲಿ ಬಿಟ್ಟು ನಾನು ಜಿಮ್ಮಿಗೆ ಹೋಗ್ತೇನೆ. ಮಿಸ್ ಮಾಡುವಾಗೆಲ್ಲ ಅವಳು ಅಂತೂ ಗಟ್ಟಿ ಮನಸ್ಸು ಮಾಡಿದಾಳೆ ನನ್ನನ್ನು ಸಪೋರ್ಟ್ ಮಾಡ್ಬೇಕಂತೇಳಿ. ತುಂಬ thanks Wiaan ಹಾಗೂ ವಿಯಾನ್ದು ಮಮ್ಮಿಗೆ.
ಹಾಯ್, ನಾನು ಎಲ್ಲ ಗಮ್ಮತ್ತಲ್ಲಿದ್ದೇನೆ. ಅಲ್ಲಿ ಸ್ವೀಟ್ ಡೇಂಜರ್ ಇದು.
ಸ್ಟ್ರೇಂಜರ್ ಒಬ್ಬರು ಯಾರೋ ಚಾಕ್ಲೇಟ್ ಕೊಟ್ಟಿದ್ರು ಅವಳಿಗೆ ಮತ್ತೆ ವಿಯಾನ್ಗೆ. ಅದಕ್ಕೆ ನಾವು ಹೇಳಿದ್ರು, ಸ್ಟ್ರೇಂಜರ್ is danger, ಸ್ವಲ್ಪ ಕೇರ್ಫುಲ್ ಆಗಿರಬೇಕು, ಯಾರು ಸಹ ಚಾಕ್ಲೇಟ್ ಆಗಿ ಕೊಟ್ಟರೆ ತಗೊಳ್ಬಾರ್ದು ಅಂತೇಳಿ. ಓಕೆ, ಹೋಗುವ. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದು ನಾನು ಒಂದು ಸ್ಪೆಷಲ್ ಆದ ದೋಸೆ ಮಾಡ್ತಿದ್ದೇನೆ. ಈ ದೋಸೆ ಅಂತೂ ತುಂಬ ಸ್ಪೆಷಲ್ ಆಯಿತಾ, ಹೆಲ್ದಿ ಅಂತೇಳಿ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಯಾವ ಈಸ್ಟ್, ಈನೋ ಇರಲಿ, ಸೋಡಾ ಇರಲಿ, ಏನಿಲ್ಲ. ತುಂಬಾ ಹೆಲ್ದಿ ಆದ ದೋಸೆ. ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ಸ್ಯಾಟರ್ಡೆ ಮಾರ್ನಿಂಗ್. ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದು ದೋಸೆ ಮಾಡ್ತಿದ್ದೇನೆ. ಈ ತೋರಿಸಿದ ದೋಸೆ ಉಂಟಲ್ಲ, ಇದಕ್ಕೆ ಎಂತ ಈಸ್ಟದ್ದು ಅವಶ್ಯಕತೆ ಇಲ್ಲ. ಇದೊಂದು ಸ್ಪೆಷಲ್ ದೋಸೆ, ಹತ್ತಿ ಹತ್ತಿ ರೀತಿ ಬರ್ತದೆ ದೋಸೆ. ತಿನ್ಲಿಕ್ಕಂತೂ ಭಾರಿ ಲಾಯಕ್ ಆಗ್ತದೆ. ನಾನು ರೆಸಿಪಿ ಬೇಗನೆ ಹಾಕ್ತೇನೆ ಆಯಿತಾ. ಯಾರಿಗೆಲ್ಲ ಇಂಥ ಸಾಫ್ಟ್ ದೋಸೆ ಎಲ್ಲ ಇಷ್ಟ, ನಿಮಗೆ ಅಂತೂ ಗ್ಯಾರಂಟಿ ಇಷ್ಟ ಆಗ್ತದೆ, ತುಂಬ ಟೇಸ್ಟ್ ಇರ್ತದೆ. ನಾನು ಇದರ ರೆಸಿಪಿ ಹಾಕ್ತೇನೆ. ಈಗ ಶೂಟ್ ಮಾಡಲಿಕ್ಕೆ ಟೈಮ್ ಇಲ್ಲ. ನೆಕ್ಸ್ಟ್ ಟೈಮ್ ನಾನು ಇದರ ರೆಸಿಪಿಯನ್ನು ಹಾಕ್ತೇನೆ. ಎಷ್ಟು ಮೂರು, ಮೂರಲ್ಲ, ನಾಲ್ಕು ಇಂಗ್ರೀಡಿಯೆಂಟ್ಸಲ್ಲಿ ದೋಸೆ ಆಗ್ತದೆ. ಈಸ್ಟ್ ಬೇಡ, ಸೋಡಾ ಬೇಡ, ಎಂತ ಬೇಡ ಫರ್ಮೆಂಟೇಷನ್ಗೆ. ನ್ಯಾಚುರಲಿ ಫರ್ಮೆಂಟ್ ಆಗುವಂಥ ಒಂದು ಇಂಗ್ರೀಡಿಯೆಂಟ್ ನನಗೆ ಹೇಳ್ತೇನೆ. ನಾನು ನಿಮಗೆ ರೆಸಿಪಿ ಬೇಗನೆ ಅಪ್ಲೋಡ್ ಮಾಡ್ತೇನೆ. ಇನ್ನು ಇದಾದ ಮೇಲೆ ನಾವು ಬೇಗ ಬೇಗನೆ ಹೊರಡ್ಲಿಕ್ಕೆ ಉಂಟು. ಹೊರಟು ಒಂದು ಸ್ಪೆಷಲ್ ಜಾಗಕ್ಕೆ ಹೋಗಬೇಕು. ಇದು ಜಾಗ ನನ್ನ ಹಸ್ಬೆಂಡ್ ಫೇವ್ರೆಟ್ ಜಾಗ. ಯಾಕಂದರೆ ಇದು ಅವರಿಗೆ ಗಾಡಿಗಳಂದರೆ ತುಂಬ ಇಷ್ಟ. ಅಬುಧಾಬಿ ಸೌದಿ ಬಾರ್ಡರ್ ಹತ್ರ ಲಿವಾ ಅಂತೇಳಿ ಒಂದು ಪ್ಲೇಸ್ ಉಂಟು. ಅಲ್ಲೆಲ್ಲ ಆಫ್ ರೋಡಿಂಗ್ ಎಲ್ಲ ನಡೀತದೆ. ತುಂಬ ಸೂಪರ್ ಕಾರ್ಸ್ ಎಲ್ಲ ಬರ್ತದೆ, ಆಫ್ ರೋಡಿಂಗ್ ಕಾರ್ಸ್ ಎಲ್ಲ. ಅದು ನನಗೆ, ನನ್ನ ಗಂಡನಿಗೆ ಇದೆಲ್ಲ ತುಂಬ ಇಷ್ಟ. ನಮಗೆ ಸಹ ಆಫ್ ರೋಡಿಂಗ್ ಅಂದರೆ ಇಷ್ಟ. ಅದಕ್ಕೆ ನಾವು ಈ ಪ್ಲೇಸಿಗೆ ಹೋಗ್ತಿದ್ದೇವೆ. ನಮ್ಮ ಮನೆಯಿಂದ ಆ ಪ್ಲೇಸ್ 4 ತಾಸು ಉಂಟು, ಯಾಕಂದ್ರೆ ಅದು ಸೌದಿ ಬಾರ್ಡರ್ ಹತ್ರ. ಅದರಿಂದಾಗಿ ಈಗ ಟ್ರಾವೆಲ್ ಮಾಡುವಾಗ ಎಲ್ಲ ಪೋಟ್ಲಿ ಎಲ್ಲ ಹಿಡಿದುಕೊಂಡೇ ಹೋಗ್ಬೇಕು. ಯಾಕಂದ್ರೆ ಅದು ಇರುವುದು ಒಂದು ಡೆಸರ್ಟ್ ಅಲ್ಲಿ, ಅಲ್ಲಿ ಎಂತ ಸಿಗುದಿಲ್ಲ. ಇದು ಮರಳು ಬಿಟ್ಟು ಬೇರೆ ಏನು ಸಿಗುದಿಲ್ಲ. ಅದಕ್ಕೆ ನಮಗೆ ಎಲ್ಲ ಕೊಂಡೋಗ್ಬೇಕು ನಾವು ಹೊತ್ತುಕೊಂಡು. ಅದರಿಂದಾಗಿ ಬೇಗ ಬೇಗ ದೋಸೆ ತಿಂದು ಎಲ್ಲ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಬೇಕು. ಅದರ ಮುಂಚೆ ಇದರ ನಡುವಲ್ಲಿ ಕಿಯಾರದು ಸ್ಕೂಲಲ್ಲಿ PTA meeting ಉಂಟು ಇವತ್ತು. ಸೊ ನನಗೆ ಮತ್ತು ನಾಲ್ಗೆ PTA ಮೀಟಿಂಗ್ಗೆ ಹೋಗ್ಲಿಕ್ಕೆ ಸಹ ಉಂಟು. ಕಿಯಾರನ್ ತಗೊಂಡೇ ಹೋಗುದು. ಗೊತ್ತಾಗ್ತದೆ ಇವತ್ತು ಎಲ್ಲ ಜಾತಕ ಹೇಳ್ತಾರೆ ಸ್ಕೂಲಲ್ಲಿ, ಮಗಳು ಹೇಗಿದ್ದಾಳೆ, ಎಂತ ಮಾಡ್ತಿದ್ದಾಳೆ, ಎಷ್ಟು ಮಾತಾಡ್ತಾಳೆ ಎಲ್ಲ ಹೇಳ್ತಾರೆ. ಜಾತಕ ಹೇಳ್ತಾನೆ ಎಂತ ಹೇಳಿದ್ರು ಟೀಚರ್ ಅಂತೇಳಿ. ಕೆಲವ್ರಿಗೆ ಟೆನ್ಷನ್ ಇರ್ತದೆ, ಕಬ್ಬಿನ ಕಾವಲಿಯಲ್ಲೆಲ್ಲ ದೋಸೆ ಏಳುದಿಲ್ಲ ಮಾರೇ, ಎಂತ ಯಾರಿಗೆ ಟೆನ್ಷನ್ ಬೇಕು, ನಾನ್ ಸ್ಟಿಕ್ಕೇ ಬೆಸ್ಟ್ ಅಂತೇಳಿ. ನೀವು ಕಬ್ಬಿನ ಕಾವಲಿ ತಕೊಂಡು ಕರೆಕ್ಟಾಗಿ ಸೀಸನಿಂಗ್ ಮಾಡಿದರೆ, ಕರೆಕ್ಟ್ ಟೆಂಪ್ರೇಚರಲ್ಲಿ ಗ್ಯಾಸ್ ಇಟ್ಟರೆ ಖಂಡಿತವಾಗಿ ಏಳ್ತದೆ. ಈ ದೋಸೆಗೆ ನಾನು ಉರ್ದು ಸಮೇತ ಹಾಕ್ಲಿಲ್ಲ, ಈಸ್ಟ್ ಸಹ ಹಾಕ್ಲಿಲ್ಲ, ಸೋಡಾ ಸಹ ಇಲ್ಲ, ಈನೋ ಸಹ ಇಲ್ಲ. ಆದ್ರೆ ಸಹ ನೋಡಿ ಅಂತ ಎಷ್ಟು ಚಂದ ಮಾಡಿ ಫರ್ಮೆಂಟ್ ಆಗಿ ಫ್ಲಫಿ ಆಗಿ ಬಂದಿದೆ. ನಾವು ದೋಸೆ ಒಟ್ಟಿಗೆ ನಾನು ಕೆಂಪು ಚಟ್ನಿ ಮಾಡಿದ್ದೆ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಮತ್ತೆ ರಪಕ್ಕ ಹೊರಡುದು. ಅಲ್ಲಿ ಹೇಗೆ ಆಗಿದೆ?
ಸೂಪರ್ ಆಗಿದೆ, ಭಾರಿ ಒಳ್ಳೆಯಾಗಿದೆ, ಭಾರಿ ಒಳ್ಳೆಯಾಗಿದೆ, ಸಾಫ್ಟ್ ಸಾಫ್ಟ್ ಆಗಿ.
ಎಲ್ಲ ಆಯಿತು, ಇವರೆಲ್ಲ ಹೋಗಿದ್ದಾರೆ. ನಾನು ಸ್ವಲ್ಪ ಪೊಟ್ಲಿ ತಗೊಂಡು ನಾನು ಸಹ ಹೋಗುದು. 12:30 ಆಯಿತು. ಇವಳ ಶಾಲೆಗೆ ಫಸ್ಟ್ ಹೋಗಬೇಕು. ಇನ್ನು ನಮ್ಮ ಜರ್ನಿ ಸ್ಟಾರ್ಟ್. ಅಜ್ಮಾನಿಂದ ಲಿವಾಗೆ ಸಾಧಾರಣ 5 ತಾಸು ಉಂಟು. 5 ತಾಸು ಡ್ರೈವ್ ಮಾಡುವ ಮುಂಚೆ ಒಂದು ಪ್ರೇಯರ್ ಮಾಡಿ ನಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತಿದ್ದೇವೆ. ಫಸ್ಟಿಗೆ ಕಿಯಾರನ ಸ್ಕೂಲಿಗೆ ಹೋಗ್ತಾ ಇದ್ದೇವೆ. ಅವಳ ಸ್ಕೂಲ್ ಇರುವುದು ಶಾರ್ಜಾದಲ್ಲಿ. ಟೀಚರ್ ಅನ್ ಸಿಕ್ಕಿ ಆಯಿತು ಕಿಯಾರದು. ಟೀಚರ್ ಹೇಳಿದರು ಕರೆಕ್ಟ್ ಇದ್ದಾಳೆ ಅವಳ ಏಜಿಗೆ, ಎಂತೆಲ್ಲ ಮಾಡಬೇಕು, ಶೇರಿಂಗ್ ಮಾಡಬೇಕು, ಪೆನ್ಸಿಲ್ ಹಿಡಿಬೇಕು, ಎಂತ ಸಹ ಕೊಟ್ಟರೆ thank you ಹೇಳ್ತಾಳೆ, ಎಂತ ಸಹ ಕೆಳಗೆ ಬಿದ್ದರೆ ಉಪ್ಸ್ ಸಾರಿ ಹೇಳ್ತಾಳೆ, ಮತ್ತು ಅವಳ ಏಜ್ ಮೈಲ್ ಸ್ಟೋನ್ಗೆ ಕರೆಕ್ಟ್ ಇದ್ದಾಳೆ, ಇನ್ಫ್ಯಾಕ್ಟ್ ಬೆಟರ್ ಇದ್ದಾಳೆ, ಒಬ್ಬಳೆ ತಿಂತಾಳೆ, ಸೊ ಹ್ಯಾಂಡ್ ಗ್ರಿಪ್ ಉಂಟು, ಬರೀತಾಳೆ, ಸೊ ಎಲ್ಲದಲ್ಲಿ ಹುಷಾರಿದ್ದಾಳೆ ಅಂತ ಹೇಳಿದ್ದು. ಭಾರಿ ಖುಷಿ ಆಯಿತು. ಮಕ್ಕಳು ಒಳ್ಳೆ ರೀತಿಯಲ್ಲಿ ಕಲಿತು ಹೆಲ್ದಿಯಾಗಿದ್ದು ಮುಂದುವರಿಬೇಕೆಂದು ಎಲ್ಲ ಪೇರೆಂಟ್ಸ್ನವ್ರದ್ದು ಇದೇ ಆಶೆ ಅಲ್ಲ, ಆಶೆ ಹಾಗೂ ಪ್ರೇಯರ್ನು ಕೂಡ ಅಲ್ಲ. ಇದು ಶಾರ್ಜಾದು ಮೇನ್ ಏರಿಯಾ ಆಯ್ತಾ. ಇಲ್ಲಿ ತುಂಬ ಜನರು ವಾಸ ಮಾಡ್ತಾರೆ, ಯಾಕಂದ್ರೆ ಇಲ್ಲಿಂದ ದುಬೈ ತುಂಬ ಹತ್ತಿರ, ಅದರಿಂದಾಗಿ ತುಂಬ ಜನರು ಶಾರ್ಜಾದಲ್ಲಿ ಇರ್ಲಿಕ್ಕೆ ಇಷ್ಟಪಡ್ತಾರೆ. ಇನ್ನು ನಮ್ಮ ಜರ್ನಿ ಅಬುದಾಬಿಗೆ. ಇದು ದುಬೈನ ಮೇನ್ ರೋಡ್ ಆಯ್ತಾ, ಶೇಖ್ ಜಾಯದ್ ರೋಡ್ ಅಂತೇಳಿ. ದುಬೈ ಅಂತ ಹೇಳುವಾಗ ಈ ರೋಡನ್ನೇ ತೋರಿಸ್ತಾರೆ, ಯಾಕಂದ್ರೆ ಈ ರೋಡಲ್ಲಂತೂ ಹೇಳುದೇ ಬೇಡ, ಒಂದರಿಂದ ಒಂದು ಒಳ್ಳೊಳ್ಳೆ ಬಿಲ್ಡಿಂಗ್ಸ್ ಇಲ್ಲಿರುವುದು. ಇಲ್ಲಿ ಎರಡು ಸೇಮ್ ರೀತಿ ಬಿಲ್ಡಿಂಗ್ ಕಾಣ್ತದಲ್ಲ, ಇದು Twin Tower, one of Dubai's famous building.
ಇದು ದುಬೈಯ ಆನ್ ಗೋಯಿಂಗ್ ಪ್ರಾಜೆಕ್ಟ್ ಆಯ್ತಾ. ಎತಿಹಾದ್ ರೈಲ್ ಬೇಗನೆ ಬರಲಿದೆ. ಇದು 7 ಎಮಿರೇಟ್ ಅನ್ನು ಸಹ ಕನೆಕ್ಟ್ ಮಾಡ್ತದೆ ಅಂತೇಳಿ ಸುದ್ದಿ. Welcome to Abu Dhabi. ಈ ಮರುಭೂಮಿಯಲ್ಲಿ ಸಹ ಇಷ್ಟು ಗಿಡಗಳು ಮರಗಳನ್ನು ನೋಡಿ ಅಂತೂ ಎಷ್ಟು ಒಳ್ಳೆಯ ವೈಬ್ಸ್ ಬರ್ತದೆ, ಕಣ್ಣಿಗಂತೂ ಹಬ್ಬ ಹಬ್ಬನೇ. UAE ಅಲ್ಲಂತೂ ಗಿಡ ನಡ್ಲಿಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ, ಯಾಕಂದ್ರೆ ಇಲ್ಲಿಯ ಜನರಿಗೆ ಗಿಡಗಳು ಹಾಗೂ ಮರಗಳ ವ್ಯಾಲ್ಯೂ ಗೊತ್ತುಂಟು. UAE ಅಲ್ಲಿ ಇಷ್ಟವರೆಗೆ ರೈಲ್ವೆ ಸಿಸ್ಟಮ್ ಇಲ್ಲ. ಎತಿಹಾದ್ ರೈಲ್ ಬೇಗನೆ ಆಪರೇಟ್ ಮಾಡಲಿದೆ. ಮಾಡಿದ್ರಂತೂ ಹೇಳುದೇ ಬೇಡ, ಒಳ್ಳೆಯ ಕನೆಕ್ಷನ್ ಕೊಡ್ತದೆ 7 ಎಮಿರೇಟ್ಸಿಗೆ ಸಹ. ಈ ಪ್ಲೇಸ್ ಲೀವಾ ವಿಲೇಜ್ ಇರುವುದು ಅಬುಧಾಬಿಯಿಂದ ಸಹ ಸ್ವಲ್ಪ ಎದುರು. ಅಬುಧಾಬಿಯಿಂದ 2.5 ತಾಸುಂಟು ಈ ಪ್ಲೇಸಿಗೆ. UAE ಅಲ್ಲಿ ಪ್ರತಿ ಪೆಟ್ರೋಲ್ ಸ್ಟೇಷನ್ ಅಲ್ಲಿ ಸಹ ಸೂಪರ್ ಮಾರ್ಕೆಟ್ ಇರ್ತದೆ. ಸೂಪರ್ ಮಾರ್ಕೆಟ್ ಅಲ್ಲಿ ಕ್ವಿಕ್ ಆಗಿ ತಿನ್ಬೇಕಿದ್ದ ಐಟಮ್ಸ್, ಜ್ಯೂಸ್ ಇರ್ಲಿ, ಕಾಫಿ, ಸ್ನ್ಯಾಕ್ಸ್ ಎಲ್ಲ ಸಿಗ್ತದೆ. UAE ಅಲ್ಲಿ ತುಂಬಾ ಕಡೆ ಡ್ರೈವ್ ಥ್ರೂ ಆಪ್ಷನ್ ಉಂಟಾಯ್ತಾ. ನಿಮ್ಗೆ ಇಳ್ದು ಊಟ ತಗೊಳ್ಲಿಕ್ಕೆ ಕಷ್ಟ ಆಗುದಾದ್ರೆ ಡ್ರೈವ್ ಮಾಡಿಕೊಂಡೇ ಹೋಗಿ ಊಟ ಆರ್ಡರ್ ಮಾಡಿ ಡ್ರೈವ್ ಮಾಡಿಕೊಂಡೇ ಕಲೆಕ್ಟ್ ಮಾಡಿಕೊಂಡು ಹೋಗ್ಬೋದು. ನಿಮ್ಗೆ ಈಗ ಅದೇ ಆಪ್ಷನ್ ತೋರಿಸ್ತೇನೆ. ಇಲ್ಲಿ ಒಂದು ಸ್ಪೀಕರ್ ಹತ್ರ ನಮ್ಮ ಆರ್ಡರ್ಸ್ ಕೊಡ್ಲಿಕ್ಕೆ ಅಲ್ಲೇ ಮೆನ್ಯೂ ಡಿಸ್ಪ್ಲೇ ಆಗಿರ್ತದೆ. ಎಂತ ಬೇಕು ಅಂತ ಅಲ್ಲಿ ಹೇಳಿದ್ರೆ ಅವರು ರೆಡಿ ಮಾಡ್ತಾರೆ. ಈಗ ಡ್ರೈವ್ ಮಾಡಿಕೊಂಡು ಸ್ವಲ್ಪ ಮುಂದೆ ಹೋಗುವಾಗ ಇನ್ನೊಂದು ವಿಂಡೋ ಸಿಗ್ತದೆ, ಅಲ್ಲಿ ಪೇಮೆಂಟ್ ಮಾಡಲಿಕ್ಕೆ. ಸೊ ಇದೇ ಅದು ವಿಂಡೋ. ಇಲ್ಲಿ ಒಬ್ಬರು ಕೂತಿರ್ತಾರೆ, ಇಲ್ಲಿ ಪೇಮೆಂಟ್ ಮಾಡಲಿಕ್ಕೆ ಎಷ್ಟಾಯಿತು ಅಂತೇಳಿ ಹೇಳ್ತಾರೆ. ಅದರ ಪ್ರಕಾರ ಕಾರ್ಡ್ ಇಲ್ಲದ್ರೆ ಕ್ಯಾಶಲ್ಲಿ ಪೇಮೆಂಟ್ ಮಾಡ್ಬೋದು. ಪೇ ಮಾಡಿದ ನಂತರ ಇನ್ನು ನೆಕ್ಸ್ಟ್ ವಿಂಡೋಗೆ ಡ್ರೈವ್ ಮಾಡಿಕೊಂಡು ಹೋಗ್ಲಿಕ್ಕೆ. ಹೋದ ಮೇಲೆ ಆರ್ಡರ್ ರೆಡಿ ಆದ ಕೂಡಲೇ ಅವರು ವಿಂಡೋ ಓಪನ್ ಮಾಡಿ ಎಲ್ಲ ನೀವು ಆರ್ಡರ್ ಮಾಡಿದ ಐಟಮ್ಸ್ ಅನ್ನು ಕೊಡ್ತಾರೆ. ನಾವು ಚಿಕನ್ ಬರ್ಗರ್ಸ್ ಹಾಗೂ ಡ್ರಿಂಕ್ ಆರ್ಡರ್ ಮಾಡಿದ್ದೆವು. ಎಲ್ಲ ಆರ್ಡರ್ ಮಾಡಿ ಆಯಿತು. ಸೊ ಲಂಚ್ ಇಲ್ಲೇ ಗಾಡಿಯಲ್ಲೇ ಇವತ್ತು ಲಂಚ್ ಮಾಡಿ ಇನ್ನು 2 ಅವರ್ಸ್ ಉಂಟು ಇನ್ನು ಸಹ ಲಿವಾ ಮುಟ್ಲಿಕ್ಕೆ. ಗಾಡಿಯಲ್ಲೇ ಲಂಚ್. ಫ್ರೆಂಚ್ ಫ್ರೈಸ್ ಮತ್ತೆ ಬರ್ಗರ್ ಮತ್ತೆ ಡ್ರಿಂಕ್ಸ್. ಬರ್ಗರ್ಸ್ ತಿಂದಿರಾ? ಒಳ್ಳೆ ಉಂಟಾ? ಹೊಟ್ಟೆ ಪೂಜೆ ಆಯ್ತು. ಇನ್ನು ಎಷ್ಟು ಟೈಮ್ ಉಂಟು ನಾನ್? 1 hour? 1 hour 53 minutes ಉಂಟಾ ಇನ್ನು ಸಹ?
206.
ಇನ್ನು ಸಹ 206 ಕಿಲೋಮೀಟರ್ ಉಂಟು. ಮಲಗಿ ಬಿಡು ಮಗ ಅಲ್ಲೇ.
ನನ್ನ ಫೇವರೇಟ್ ಮಾತನಾಡಿದರೆ ಬನ್ನಿ.
ಕಿಂತರಿ ಇದು ಯಾರು ಕೊಡ್ತಾರೆ ಆಗ್ಬೇಕಲ್ಲ. ಅಬುದಾಬಿ ಸೌದಿ ರೋಡ್, ಈ ರೋಡ್ ಸ್ಪೀಡ್ 160, 160 ಸ್ಪೀಡ್ ವರೆಗೆ ಹೋಗ್ಬೋದು. ವಿಂಡೋ ಅನ್ನು ತೆಗೆಯುವಾಗೆಲ್ಲ, ವಿಂಡೋ ತೆಗೆದ್ರೆ ಇದ್ದ ನಾಲ್ಕು ಕೂದಲು ಸಹ ಹಾರಿ ಹೋಗ್ಬೋದು. ಅಷ್ಟು ರಭಸದಲ್ಲಿ ಗಾಳಿ ಬರ್ತಾ ಉಂಟು.
160 ಹೋಗ್ಬೋದು. ನಾವು ಎಷ್ಟಲ್ಲಿದ್ದೇವೆ? 148 ಅಲ್ಲಿ ಇದ್ದೇವೆ. ಇದು ಹೈಯೆಸ್ಟ್ ಸ್ಪೀಡ್ UAE ಅಲ್ಲಿ. ಹೊರಗೆ ಹೇಗೆ ಉಂಟು ಏರ್ ಪ್ರೆಷರ್ ನೋಡುವ. ಇದ್ದ ನಾಲ್ಕು ಕೂದಲ್ ಸ್ಪೀಡ್ ಅಲ್ಲಿ ರಟ್ಟಿ ಹೋಗ್ಬೋದು, ಅಷ್ಟು ಸ್ಪೀಡ್.
ಇಲ್ಲಿ ತುಂಬಾ ಟ್ರಕ್ಸ್ ನಿಂತದ್ದು ಕಾಣ್ತದಲ್ಲ, ಇದು ಟ್ರಕ್ಸ್ನವರಿಗೆ ರೆಸ್ಟಿಂಗ್ ಏರಿಯಾ. ಇಲ್ಲಿ ಟ್ರಕ್ಸ್ ಡ್ರೈವರ್ನವರೆಲ್ಲ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು. ಗಾಡಿಯ ಮೇಲೆ ಒಂದು ಚಿಕ್ಕ ರೀತಿಯಲ್ಲಿ ಫ್ಲಾಗ್ ಹಾಕಿದಾರಲ್ಲ, ಇದು ಯಾಕಂದ್ರೆ ಇದು ಗಾಡಿಯ ಗುರ್ತಾಗ್ಲಿಕ್ಕೆ ಡೆಸರ್ಟ್ ಅಲ್ಲಿ. ಮತ್ತೆ ಏನಾದ್ರೂ ಗಾಡಿ ಹಾಳಾದ್ರೆ, ಇಲ್ಲದ್ರೆ ಬೇರೆ ಗಾಡಿ ಅವ್ರಿಗೊಂದು ಇಂಟಿಮೇಷನ್, ಇದು ಗಾಡಿ ಉಂಟು ಅಂತೇಳಿ, ಅದಕ್ಕೆ ಆ ಫ್ಲಾಗ್ ಹಾಕುದು. ಅಂತೂ ಇಂತೂ 4.5 ತಾಸು ಡ್ರೈವ್ ಮಾಡಿಕೊಂಡು ಲೀವಾ ಸಿಟಿಯನ್ನು ನಾವು ರೀಚ್ ಆಗ್ತಾ ಬಂದೆವು. ಲೀವಾ ಸಿಟಿಯನ್ನು ನೋಡಿ ಅಂತೂ ನಮ್ಮ ಎಲ್ಲರಿಗೆ ಸಹ ಶಾಕ್ ಆಯಿತು. ತುಂಬಾ ಒಳ್ಳೆ ರೀತಿಯಲ್ಲಿ ಫುಲ್ ಗ್ರೀನರಿ ಮಾಡಿ ಕಟ್ಟಿದ್ದಾರೆ. ಇದೊಂದು ಡೆಸರ್ಟ್ ಅಂತೇಳಿ ನಮಗೆ ಗೊತ್ತಿರುವ ಪ್ರಕಾರ ಇದು ಡೆಸರ್ಟ್. ಈ ರೋಡನ್ನೆಲ್ಲ ಯಾರು ತೋರಿಸಿರ್ಲಿಲ್ಲ. ಆದರೆ ಈ ರೋಡಲ್ಲಿರುವ ಗ್ರೀನರಿ ಎಲ್ಲ ನೋಡಿ ಅಂತೂ ತುಂಬ ಖುಷಿ ಆಯಿತು. ಹೋಗುವ ರೋಡ್ನು ಇಷ್ಟು ಎಕ್ಸೈಟಿಂಗ್ ಉಂಟಲ್ಲ, ಅದೇ ಖುಷಿ ಆಗುದು. UAEಗೆ ಬರುವ ಮುಂಚೆ ನನ್ನ ತಲೆಯಲ್ಲಿ ಸಹ ಇದೇ ಇತ್ತು, ಮರುಭೂಮಿ ಮಾರೆ, ಏನಿಲ್ಲ, ಖಾಲಿ ಮರಳು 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 ಅಂತೇಳಿ. ಆದರೆ ಇಲ್ಲಿ ನೋಡುವಾಗ ನಮ್ಮ ಊರಿಗಿಂತ ಜಾಸ್ತಿ ಗಿಡಗಳು ಉಂಟು ಮಾರೆ. ಇದು ಖಾಲಿ ದೇಶದ ಪರಿಶ್ರಮ ಅಲ್ಲ, ಇಲ್ಲಿ ಇರುವವರು ಸಹ ಫೈನ್ ಕೊಡ್ತಾರಲ್ಲ, ಅದರಿಂದಾಗಿ ಎಲ್ಲ ಪ್ಲೇಸಸ್ ಅನ್ನು ಕ್ಲೀನ್ ಇಡ್ತಾರೆ ಜನರು. ಹಾಗೂ ಇಲ್ಲಿಯ ಗೌರ್ಮೆಂಟ್ ಈಕ್ವಲ್ ಎಫರ್ಟ್ಸ್ ಹಾಕಿದಾಗ ಖಾಲಿ ಅಲ್ಲ ಇಷ್ಟು ಕ್ಲೀನ್ ಗ್ರೀನ್ ಇರ್ಲಿಕ್ಕೆ ಸಾಧ್ಯ. ಲಿವಾ ಸಿಟಿ ಡೆಸರ್ಟ್ ನಡುವಲ್ಲಿರುವ ಕಾರಣ ಚಳಿಗಾಲದಲ್ಲಿ ಚಳಿಯೋ ಚಳಿ, ಸೆಕೆಗಾಲದಲ್ಲಿ ಸೆಕೆಯೋ ಸೆಕೆ. ಈ ಡೆಸರ್ಟ್ ನಡುವಲ್ಲಿ ನೀರು ನೋಡೋಗಂತೂ ಕಣ್ಣಿಗೆ ಹಬ್ಬ ಅಲ್ಲ, ಖುಷಿ ಖುಷಿ ಆಗ್ತದೆ. ನಾವು ಸಹ ಇಳಿದು ಒಂದು ಎರಡು ಮೂರು ಫೋಟೋ ತೆಗ್ದೆವು ಮಾರೆ. Welcome to Liwa 2025. ಇಲ್ಲಿ ತುಂಬಾ ಟೆಂಟ್ಸ್ ಕಾಣ್ತದಲ್ಲ, ಇಲ್ಲಿ ಸ್ಟೇ ಮಾಡ್ಬೋದು. ಲಿವಾ ಫೆಸ್ಟ್ ಒಂದು ತಿಂಗಳ ಫೆಸ್ಟ್, ಅದರಿಂದಾಗಿ ತುಂಬಾ ಜನರಿಗೆ ಒಂದು ವಾರ ಇಲ್ಲದೆ ತುಂಬಾ ದಿನ ಇರ್ಲಿಕ್ಕೆ ಇಷ್ಟ ಇರ್ತದೆ. ಅಂತವರು ಇಲ್ಲಿ ಬಂದು ಸ್ಟೇ ಮಾಡ್ಬೋದು. ಸ್ಟೇ ಮಾಡುವ ವ್ಯವಸ್ಥೆನೂ ಇದೆ.
ನಾವು ಇಮ್ಯಾಜಿನ್ ಮಾಡುವಕ್ಕಿಂತ ಬೇರೆ ಲೆವೆಲ್ಗೆ ಇಲ್ಲಿ ಕಾರ್ ಮಾಡಿಫೈ ಮಾಡಿ ತರ್ತಾರೆ ಆಯ್ತಾ. ನೋಡ್ಲಿಕ್ಕಂತೂ ಶಾಕ್ ಶಾಕ್ ಆಗ್ತದೆ, ಅಷ್ಟು ಒಳ್ಳೆ ರೀತಿಯಲ್ಲಿ ಗಾಡಿಗಳನ್ನು ಮಾಡಿಫೈ ಮಾಡ್ತಾರೆ. ಇವೆಂಟ್ ಸ್ಟಾರ್ಟ್ ಆಗುವ ಮುಂಚೆ ಕೆಲವು ಗಾಡಿಗಳನ್ನು ಬಿಡ್ತಾರೆ ಸ್ಯಾಂಡ್ ಡ್ಯೂನ್ಸ್ ಅಲ್ಲಿ ಮೇಲೆ ಕೆಳಗೆ ಹೋಗ್ಲಿಕ್ಕೆ. ಅದೇ ದೃಶ್ಯ ಕಾಣ್ತಾ ಉಂಟು, ದೂರದಿಂದ ಗಾಡಿಗಳು ಸ್ಯಾಂಡ್ ಅಲ್ಲಿ ಮೇಲೆ ಕೆಳಗೆ ಹೋಗುದು. ಇಲ್ಲಿ ಒಂದು ವಿಶಾಲವಾದ ಏರಿಯಾ ಉಂಟು, ಇಲ್ಲಿ ಕುತ್ಕೊಳ್ಬೋದು. ಇವೆಂಟ್ಸ್ ನಡೀತಾ ಇರ್ತದೆ ಇಲ್ಲಿ. ಸೊ ಇಲ್ಲಿ ಸಹ ಕುತ್ಕೊಳ್ಬೋದು, ಮಜ್ಲೀಸ್ ರೀತಿಯಲ್ಲಿ ಮಾಡಿದ್ದಾರೆ. ರೆಸ್ಟ್ ರೂಮ್ಸ್ ಬೇಕಿದ್ರೆ ಇಲ್ಲಿ ರೆಸ್ಟ್ ರೂಮ್ಸ್ ಉಂಟು, ವಾಶ್ರೂಮ್ ಫೆಸಿಲಿಟೀಸ್ನೂ ಇದೆ ಇಲ್ಲಿ. ಎಲ್ಲ ಕಡೆ ಟೈಟ್ ಸೆಕ್ಯೂರಿಟಿ ಆಯ್ತಾ. ಮೇಲಿಂದ ಹೆಲಿಕಾಪ್ಟರ್ ಇರಲಿ, ಕೆಳಗೆ ಪೊಲೀಸ್ ಗಾಡಿಗಳಿರಲಿ, ಟೈಟ್ ಸೆಕ್ಯೂರಿಟಿ ಎಲ್ಲ ಕಡೆ. ಇಲ್ಲಿ ತುಂಬ ಐಟಮ್ಸ್ಗಳನ್ನು ಸೇಲ್ ಮಾಡ್ತಾರೆ. ಕ್ಯಾಂಪಿಂಗ್ ಐಟಮ್ಸ್ ಇರಲಿ, ಇಲ್ಲದ್ರೆ ಹನಿ, ಜಾಕೆಟ್ಸ್, ಶಾಲ್ಸ್, ಚಳಿಗೆ ಎಂತೆಲ್ಲ ವಸ್ತು ಬೇಕು ಎಲ್ಲ ಇಲ್ಲಿ ಸೇಲ್ ಮಾಡ್ತಾರೆ. ತುಂಬ ಜನರು ಈ ಪ್ಲೇಸಿಗೆ ಬಂದು ಹೊರಗೆ ಕ್ಯಾಂಪಿಂಗ್ ಮಾಡ್ತಾರೆ. ಸೊ ಕ್ಯಾಂಪಿಂಗ್ಗೆ ಎಂತೆಲ್ಲ ವಸ್ತುಗಳು ಅವಶ್ಯಕತೆ ಉಂಟು ಎಲ್ಲ ಇಲ್ಲಿ ಮಾರ್ತಾರೆ. ಆದರೆ ಎಲ್ಲ ಪ್ರೈಸ್ ಮಲ್ಟಿಪ್ಲೈಡ್ ಬೈ 3 ಮಾಡಬೇಕಾಯ್ತಾ. ಹೊರಗೆ ನಿಮಗೆ 2 ದಿರಮ್ ಆದರೆ ಇಲ್ಲಿ 6 ದಿರಮ್.
ಎಲ್ಲ ಐಟಮ್ಸ್ ಇಲ್ಲಿ ಮಾರ್ತಾರೆ, ಕ್ಯಾಂಪಿಂಗ್ ಐಟಮ್ಸ್ ಇರಲಿ, ಎಂತ ಸಹ ಬಟ್ಟೆ, ಶಾಲ್ ಮಿನಿ ಮರ್ತೋಗಿದ್ರೆ ಶಾಲ್ ಮತ್ತು ಜಾಕೆಟ್ಸ್ ಬ್ರ್ಯಾಂಡಿಂಗ್ ಮಾಡಿ, ಲೀವಾ ಅಂತೇಳಿ ಬ್ರ್ಯಾಂಡಿಂಗ್ ಮಾಡಿ
ಬ್ರ್ಯಾಂಡಿಂಗ್ ಮಾಡಿ ಮಾರ್ತಾರೆ. ಬ್ರ್ಯಾಂಡಿಂಗ್ ಅಂದ್ರೆ ಲಿವಾ ಅಂದ್ರೆ ಇದು ಫೆಸ್ಟ್ ಅಲ್ಲ, ಸೊ ಲಿವಾ ಅಂತೇಳಿ ಎಲ್ಲ ಜಾಕೆಟ್ಸ್ ಇಲ್ಲದ್ರೆ ಕ್ಯಾಪ್ ಅಲ್ಲಿ ಹಾಕಿ ಮಾರ್ತಾರೆ. ಒಂದು ರೀತಿಯಲ್ಲಿ ಹಣ ಕೊಡುದು ನಾವು, ಮಾರ್ಕೆಟಿಂಗ್ ಆಗುದು ಅವರಿಗೆ.
ಇದು ಆಕ್ಚುಲಿ ಚೆನ್ನಾಗಿರೋ.
ತುಂಬ ಚಳಿ ಉಂಟು, ಡೆಸರ್ಟ್ ಆದ ಕಾರಣ ತುಂಬ ಚಳಿ ಉಂಟು. ತುಂಬ ಪಾರ್ಕಿಂಗ್ ಸ್ಪೇಸ್ ಎಲ್ಲ ಒಳ್ಳೆ ಮಾಡಿದ್ದಾರೆ, ರೆಸ್ಟ್ ರೂಮ್ ಫೆಸಿಲಿಟಿ, ತಿನ್ನಲಿಕ್ಕೆ ಕುಡಿಲಿಕ್ಕೆ, ಹುಷಾರಿಲ್ಲದವ್ರಿಗೆ ಕ್ಲಿನಿಕ್, ಎಲ್ಲಿ ಚಾ ನೋಡಿಕೊಂಡು ಹೋಗುವಾಗ ಗುದ್ದಿದ್ರೆ ಕ್ಲಿನಿಕ್ ಎಲ್ಲ ಮಾಡಿದ್ದಾರೆ.
ಇಲ್ಲಿಯೇ ರೇಸಿಂಗ್ ನಡೆಯುವುದು. ಇದು ಖಾಲಿ UAEದಲ್ಲ, ಇಡೀ ವರ್ಲ್ಡ್ ಟಾಲೆಸ್ಟ್ ಸ್ಯಾಂಡ್ ಡ್ಯೂನ್. ಈ ಡ್ಯೂನಲ್ಲಿ ರೇಸಿಂಗ್ ನಡೆಯುವುದು. ಆಚೆ ಕಡೆ ಗಾಡಿ ಹೋಗ್ತಾ ಉಂಟಲ್ಲ, ಅದು ಅಷ್ಟು ಹೈಟ್ ಇಲ್ಲ, ಅದಕ್ಕೆ ಯಾವ ಗಾಡಿ ಸಹ ಆಫ್ ರೋಡಿಂಗ್ ಗಾಡಿ ಹೋಗ್ಬೋದು. ಆದರೆ ಈ 300 ಮೀಟರ್ಸ್ ಇರುವ ಡ್ಯೂನಿಗೆ ಖಾಲಿ ಸ್ಪೆಷಲೈಸ್ಡ್ ಗಾಡಿಗಳು ಹೋಗ್ಬೋದು. ನನ್ನ ಗಂಡನಿಗೆ ಈ ಸ್ಟಿಕ್ಕರ್ ಬೇಕಿತ್ತು ಗಾಡಿಗೆ ಅಂಟಿಸ್ಲಿಕ್ಕೆ. ಇದು ಸ್ಟಿಕ್ಕರ್ ತಗೊಂಡೆವು, ಇದಕ್ಕೆ 20 ದಿರಮ್ಸ್, ಪಾರ್ಕಿಂಗ್ ಫೀ 100 ದಿರಮ್ಸ್ ಹಾಗೂ ಮೂವರಿಗೆ ಟಿಕೆಟ್, ಮಗುಗೆ ಫ್ರೀ, ಮೂವರಿಗೆ ಟಿಕೆಟ್ಸ್ ತಗೊಂಡೆವು ಈ ಶೋ ನೋಡಲಿಕ್ಕೆ. ಕುತ್ಕೊಂಡು ನೋಡಲಿಕ್ಕೆ ಫ್ಯಾಮಿಲಿಗೆ ಸಪ್ರೇಟ್ ಪ್ಲೇಸ್ ಹಾಗೂ ಫ್ರೆಂಡ್ಸ್ ಜೊತೆ ಬರುವವರಿಗೆಲ್ಲ ಸಪ್ರೇಟ್ ಸೀಟಿಂಗ್ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಇದುವೇ ವರ್ಲ್ಡ್ಸ್ ಟಾಲೆಸ್ಟ್ ಸ್ಯಾಂಡ್ ಡ್ಯೂನ್. 300 ಮೀಟರ್ ಹೈಟ್ ಅಲ್ಲಿದೆ ಇದು.
ಈ ಹಾಬಿ ಭಾರಿ ಒಂದು ಎಕ್ಸ್ಪೆನ್ಸಿವ್ ಹಾಬಿ ಅಂತೇಳಿ ಹೇಳ್ಬೋದು. ಯಾಕಂದ್ರೆ ಈ ಹಾಬಿಗೆ ತುಂಬಾನೇ ಇನ್ವೆಸ್ಟ್ ಮಾಡಲಿಕ್ಕಿದೆ, ಗಾಡಿ ಮಾಡಿಫೈ ಮಾಡಲಿಕ್ಕೆ, ಮೇಂಟೈನ್ ಮಾಡಲಿಕ್ಕೆ. ಹಾಗೂ ತುಂಬ ಡೇಂಜರ್ನೂ ಇದೆ, ರಿಸ್ಕ್ನೂ ಇದೆ ಲೈಫಿಗೆ. ಯಾಕಂದ್ರೆ ತುಂಬ ಡೇಂಜರಸ್ ಈ ಆಲ್ಟಿಟ್ಯೂಡಲ್ಲಿ ಡ್ರೈವ್ ಮಾಡಿಕೊಂಡು ಹೋಗ್ಲಿಕ್ಕೆ. ಆದರೆ ಇವರು ಇವೆಂಟ್ ಮಾಡುವಾಗ ಎಲ್ಲ ರೀತಿಯ ಪ್ರಿಕಾಷನ್ಸ್ ತಗೊಂಡಿರ್ತಾರೆ. ರೇಸ್ ಸ್ಟಾರ್ಟ್ ಆಯ್ತು, ಇವರ ಟೈಮ್ ಸ್ಟಾರ್ಟ್ ಆಯ್ತು. ಈಗ ಆಲ್ಮೋಸ್ಟ್ ಅರ್ಧಕ್ಕೆ ಹೋಗಿ ಗಾಡಿ ಮುಂದೆ ಹೋಗ್ಲಿಲ್ಲ, ಹಿಂದೆ ಬರಬೇಕಾಯ್ತು. ಸ್ಟಂಟ್ ಆದ ನಂತರ ಗಾಡಿ ತುಂಬ ಹೀಟ್ ಇದ್ದ ಕಾರಣ ಇಂಜಿನ್ ತುಂಬ ಹೀಟ್ ಆಗಿರ್ತದೆ. ಅದರಿಂದಾಗಿ ಗಾಡಿಯನ್ನು ಸ್ಟಾರ್ಟ್ ಮಾಡದೆ ಇನ್ನೊಂದು ಗಾಡಿ ಟೋ ಮಾಡಿ ಕೊಂಡೋಗ್ತದೆ. ಈಗ ನೆಕ್ಸ್ಟ್ ಪರ್ಸನ್ ರೆಡಿ ಆಗಿದ್ದಾರೆ ಸ್ಟಂಟ್ ಪರ್ಫಾರ್ಮ್ ಮಾಡಲಿಕ್ಕೆ.
المتسابقين وقولوا ما شاء الله الرابع، قولوا ما شاء الله.
ಯಾವ ಗಾಡಿ ಪರ್ಫಾರ್ಮ್ ಮಾಡ್ತದೆ ಸ್ಟಂಟ್, ಆ ನಂತರ ಇಂಜಿನ್ ತುಂಬ ಹೀಟ್ ಆದ ಕಾರಣ ಇನ್ನೊಂದು ಗಾಡಿ ಟೋ ಮಾಡಿ ಕೊಂಡೋಗ್ತದೆ ಅದನ್ನು. ಅದಕ್ಕೆ ಹೇಳುದಲ್ಲ ಎಕ್ಸ್ಪೆನ್ಸಿವ್ ಹಾಬಿ ಅಂತೇಳಿ. ಇಲ್ಲಿ ಕೆಳಗೆ ಟೈಮ್ ಮೆನ್ಷನ್ ಮಾಡಿರ್ತಾರೆ, ಎಷ್ಟು ಸೆಕೆಂಡ್ಸ್ ಅಲ್ಲಿ ಗಾಡಿ ಮೇಲೆ ಹೋಯಿತು ಅಂತೇಳಿ. ಯಾರು ಕಮ್ಮಿ ಟೈಮಲ್ಲಿ ಮೇಲೆ ಹೋಗ್ತಾರೆ ಅವರೇ ವಿನ್ನರ್. ಗಾಡಿ ಹೊರಡುವ ಮುಂಚೆ ಸಹ ಎಲ್ಲ ಚೆಕ್ ಮಾಡಿಯೇ ಕಳಿಸ್ತಾರೆ. ಎಲ್ಲದಕ್ಕೆ ಇಂಜಿನಿಯರ್, ಟೆಕ್ನಿಷಿಯನ್ಸ್ ಎಲ್ಲ ರೆಡಿ ಇರ್ತಾರೆ. ಸೊ ಹೋಗುವ ಮುಂಚೆ ಎಲ್ಲ ಚೆಕ್ ಮಾಡ್ತಾರೆ, ಬಂದ ಮೇಲೆ ಸಹ ಎಲ್ಲ ಚೆಕ್ ಮಾಡ್ತಾರೆ. ತುಂಬ ಚಳಿ ಇದ್ದ ಕಾರಣ ಎಲ್ಲರಿಗೆ ಸಹ ಸ್ವೆಟರ್, ಕಿವಿಗೆ ಹತ್ತಿ, ಕ್ಯಾಪ್, ತಿಂಡಿ ಎಲ್ಲ ಕೊಂಡೋಗಿದ್ದೆವು. ಅದರಿಂದಾಗಿ ತುಂಬ ಹೆಲ್ಪ್ಫುಲ್ ಆಯಿತು.
رقم مميز وبالتوفيق، قولوا ما شاء الله الرابع.
ಒಮ್ಮೆ ಗಾಡಿ ಸ್ಟಾರ್ಟ್ ಆಗಿ ಆಕ್ಸಿಲೇಟರ್ ಕೊಟ್ಟು ಹೋಗದಿಲ್ಲದ್ರೆ ಆ ನಂತರ ಮುಂದುವರಿಸಲಿಕ್ಕೆಲ್ಲ ಹಿಂದೆ ಬರಲೇಬೇಕು. ಅದು ಈ ಗೇಮಿದ ರೂಲ್. ಈ ಇಂಟರ್ನ್ಯಾಷನಲ್ ಫೆಸ್ಟ್ ನೋಡ್ಲಿಕ್ಕೆ ಎಲ್ಲೆಲ್ಲಿಂದ ಜನರು ಬರ್ತಾರೆ, ನೋಡ್ಲಿಕ್ಕೆ ಸಹ ಬರ್ತಾರೆ, ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಸಹ ಬರ್ತಾರೆ. ತುಂಬ ಚಳಿ ಇದ್ದ ಕಾರಣ ಎಲ್ಲರಿಗೆ ಸಹ ಟೀ, ಸ್ವಲ್ಪ ಕಾಫಿ ಎಲ್ಲ ಕೊಟ್ಟರು, ರಿಫ್ರೆಶ್ಮೆಂಟ್ಸ್ ಕೊಟ್ಟರು.
8 ثواني.
ಈ ವೆದರ್ಗೆ ಮಚ್ ರಿಕ್ವೈರ್ಡ್, ಇಲ್ಲದೆ ಮರಕಟ್ಟಿ ಹೋಗ್ಬೋದು. ಈಗಲೇ ನರ ನರ ಮಾತಾಡ್ತಿಲ್ಲ, ಎಲ್ಲ ಮರಕಟ್ಟಿ ಹೋಗಿದೆ. ಫ್ಯಾಮಿಲಿಯಾಗಿ ಹೋದ ಕಾರಣ ಗಮ್ಮತ್ತು ಗಮ್ಮತ್, ನಾವು ಫುಲ್ ಆನ್ ಎಂಜಾಯ್ ಮಾಡಿದೆವು ಆ ರಾತ್ರಿ.
ನನ್ನ ಹಸ್ಬೆಂಡ್ಗಂತೂ ತುಂಬ ಆಸೆ ಇತ್ತು ಈ ಸರ್ತಿ ಹೋಗಲೇಬೇಕು ಅಂತೇಳಿ. ಅದಕ್ಕೆ ನಾವೆಲ್ಲರೂ ಸಹ ಮನಸ್ಸು ಮಾಡಿ ಈ ಸರ್ತಿ ಇಷ್ಟು ದೂರ ಡ್ರೈವ್ ಮಾಡಿ ಬಂದೇವೆ ಹಾಗೂ ನಿಮಗೆ ಸಹ ತೋರಿಸಿದ್ದೇನೆ. ಕಿಯಾರ ಅಂತೂ ಗಮ್ಮತ್ತಾಗಿ ಎಂಜಾಯ್ ಮಾಡಿದ್ಲು. ಸ್ವಲ್ಪ ಗಾಡಿದ ಶಬ್ದಗೆಲ್ಲ ಸ್ಟಾರ್ಟಿಂಗ್ ಟ್ರಬಲ್ ಇತ್ತು, ಆನಂತರ ಅವಳಿಗೆ ಅಭ್ಯಾಸ ಆಯಿತು. ಕೇಳಿ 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 ಮತ್ತೆ ಅಭ್ಯಾಸ ಆಯಿತು, ಅಷ್ಟು ಹೆದರ್ಲಿಲ್ಲ ಮತ್ತೆ ಅವಳು. ಒಂದು ಗಾಡಿ ಸ್ಟಂಟ್ ಆದ ನಂತರ ಸ್ವಲ್ಪ ಹೊಗೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ರಪಕ್ಕ ರೆಸ್ಕ್ಯೂದವರು ಹೋಗಿ ಅವರಿಗೆ ಹೇಗೆ ಸೇಫ್ಲಿ ಕೆಳಗೆ ತರ್ತಿದ್ದಾರೆ ನೀವೇ ನೋಡಿ. ಇವೆಂಟ್ ಆರ್ಗನೈಸರ್ಸ್ ಎಲ್ಲ ಎಲ್ಲರಿಗೆ ಸಹ ಗಿಫ್ಟ್ ಕೊಡ್ತಿದ್ರು. ಕಿಯಾರನ್ಗೆ ಸಹ ಒಂದು ಗಿಫ್ಟ್ ಸಿಕ್ಕಿತು. ಇದರಲ್ಲಿ ಒಂದು ದೊಡ್ಡದಾದ ಟೋಪಿ ಹಾಗೂ ಒಂದು ಫ್ಲಾಸ್ಕ್ ಇತ್ತು. ನಾವೆಲ್ಲರೂ ಸಹ ಚಳಿಯಲ್ಲಿ ನಡುಗ್ತಾ ಇದ್ದೇವೆ. ಇವಳ ಅವಸ್ಥೆ ನೋಡಿ. ಚಳಿಯಲ್ಲಿ ನಮ್ಮ ನರವೇ ಮಾತಾಡ್ತಿಲ್ಲ, ಆದ್ರೆ ಇವಳ ಕಾಲು ಒಂದು ಜಾಗದಲ್ಲಿ ನಿಲ್ಲುದಿಲ್ಲ. ಓ, ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಹೋಗ್ತಾ ಇರ್ತಾಳೆ. ಈ ಇವೆಂಟಿನ ಟೀಮಲ್ಲಿ ದೊಡ್ಡ ಮ್ಯಾನೇಜರ್ಸ್ ಇಂದ ಹಿಡಿದು ಕ್ಲೀನರ್ಸ್ ಇಂದ ಎಲ್ಲರಿಗೆ ಸಹ ಒಂದು ದೊಡ್ಡ ಸೆಲ್ಯೂಟ್, ಈ ಚಳಿಗೆ ಇಷ್ಟು ಒಳ್ಳೆ ರೀತಿಯಲ್ಲಿ ಇವೆಂಟ್ ಆರ್ಗನೈಸ್ ಮಾಡಿದಕ್ಕೆ. ಆ ಸ್ಟಂಟ್ನವರ ಗಾಡಿಗಿಂತ ರೆಸ್ಕ್ಯೂ ಗಾಡಿ ಅವರಿಗಿಂತ ಫಾಸ್ಟ್ ಹೋಗ್ತಾ ಉಂಟು ಮಾರೆ. ರೆಸ್ಕ್ಯೂದವರು ಮಿನಿ ಪಾರ್ಟಿಸಿಪೇಟ್ ಮಾಡ್ತಿದ್ರೆ ಅವರೇ ವಿನ್ ಆಗ್ತಿದ್ರು ಈ ಸರ್ತಿ, ಅಷ್ಟು ಫಾಸ್ಟ್ ಹೋಗ್ತಾರೆ. ರೆಸ್ಕ್ಯೂ ಮಾಡಿ ಎಷ್ಟು ಚಂದ ಮಾಡಿ ಆ ಗಾಡಿಯನ್ನು ಕೆಳಗೆ ತರ್ತಿದ್ದಾರೆ ನೋಡಿ. ಈ ಹೈಲಕ್ಸ್ದು ವೀಲ್ ಕಂಪ್ಲೀಟ್ಲಿ ಡ್ಯಾಮೇಜ್ ಆಗಿದೆ. ಇದು ಗಾಡಿ ಅಂತೂ ಮೇಲೆ ಹೋಗಿ ಪಲ್ಟಿ ಹೊಡೆದು ಆ ಡ್ರೈವರ್ದು ಹೆಲ್ಮೆಟ್ ಸಮೇತ ರಟ್ಟಿದೆ. ಗಾಡಿದು ಅವಸ್ಥೆ ಆದದ್ದು ನೋಡಿ. ಈ ಗಾಡಿ ಬೆಂಕಿ ಹಿಡಿತು, ಅದರಿಂದಾಗಿ ಫೈರ್ ಎಕ್ಸ್ಟಿಂಗ್ವಿಷ್ ಮಾಡಲಿಕ್ಕೆ ರಪಕ್ಕ ತಂದ್ರು ರೆಸ್ಕ್ಯೂ ಗಾಡಿಯನ್ನು. ಅಂತೂ ಇಂತೂ ನಮ್ಮ ಲಿವಾ ಟ್ರಿಪ್ ಮುಗೀತು. ತುಂಬ ಮೆಮೊರೇಬಲ್ ಆದ ಟ್ರಿಪ್ ಮತ್ತೆ ವರ್ತ್ it ಅಂತೇಳಿ ಹೇಳ್ಬೋದು. 1:30 ಬೆಳಿಗ್ಗೆ, ಈಗ ನಾವು 1:30ಗೆ ಜರ್ನಿ ಸ್ಟಾರ್ಟ್ ಮಾಡ್ತಿದ್ದೇವೆ. ನಾನು ಹಾಗೂ ನಾಯಲ್ ಇಬ್ಬರು ಡ್ರೈವ್ ಮಾಡೋದ್ರಿಂದ ಅಷ್ಟು ಭಾರ ಗೊತ್ತಾಗುದಿಲ್ಲ. ಒಬ್ಬರಿಗೆ ಸಾಕಾದ್ರೆ ಇನ್ನೊಬ್ಬರು ಡ್ರೈವ್ ಮಾಡ್ತೇವೆ. ಇಡೀ ಲೀವಾ ಸಿಟಿ, ಲೀವಾ ವಿಲೇಜ್ ಅನ್ನು ಎಷ್ಟು ಚಂದ ಮಾಡಿ ಡೆಕೋರೇಟ್ ಮಾಡಿದ್ದಾರೆ ನೋಡಿ. ಸ್ವಲ್ಪ ರೀಚಾರ್ಜ್ ಆಗ್ಲಿಕ್ಕೆ ಎಡ್ನಾಕಲ್ಲಿ ಕಾಫಿ ತಗೊಂಡೆವು. ಸ್ವಲ್ಪ ಕುಡ್ದುಕೊಂಡು ಎಚ್ಚರಿಕೆ ಇರ್ಲಿಕ್ಕೆ. ಬೆಳಿಗ್ಗೆ ಮುಟ್ಟುವಾಗ 6:30 ಆಗಿದೆ. ಇದು ನನ್ನ ಅತ್ತೆ ಮಾವ. ಇವತ್ತು ಅವರ 53rd wedding anniversary. ಒಬ್ಬರು ಕೇಳಿದ್ರು, ನಿಮ್ಮ ಅತ್ತೆ ಮಾವನ್ನು ನೀವು ತೋರಿಸುದ್ಲಾ ಅಂತೇಳಿ. ಇವರೇ ನನ್ನ ಅತ್ತೆ ಮಾವ. ಇರ್ತಿದ್ರೆ ನನಗೆ ತುಂಬ ಹೆಮ್ಮೆ ಇವರನ್ನು ತೋರಿಸ್ಲಿಕ್ಕೆ. ಯಾಕಂದ್ರೆ ಇವರ ಹಾಗೆ ಪ್ರೀತಿ ಮಾಡುವವರು, ಒಬ್ಬರನ್ನೊಬ್ಬರು ಪ್ರೀತಿ ಮಾಡುವವರು, ಇವರ ಹಾಗೆ ಒಬ್ಬರಿಗೊಬ್ಬರು ಪ್ರೋತ್ಸಾಹ ಮಾಡುವವರು ನಾನು ಇಷ್ಟವರೆಗೆ ಯಾರನ್ನು ಸಹ ನೋಡಲಿಲ್ಲ. ನನಗೆ ಒಂದು ದೊಡ್ಡ ಬ್ಲೆಸ್ಸಿಂಗ್ ಇವರ ಮನೆಗೆ ಸೊಸೆಯಾಗಿ ವಿಷಯ ಎಂತಂದ್ರೆ, ನಂಗೆ ಇವರೊಟ್ಟಿಗೆ ಹೆಚ್ಚು ಟೈಮ್ ಕಳೀಲಿಕ್ಕೆ ಆಗ್ಲಿಲ್ಲ.
ಬೇಜಾರ್ದು
ಬೇಗನೆ ಇವರು ನಮ್ಮೆಲ್ಲರನ್ನು ಸಹ ಬಿಟ್ಟು ಹೋದ್ರು.
ಇವರೇ ನನ್ನ ಅತ್ತೆ ಮಾವ. 2014 ಕಾರ್ ಆಕ್ಸಿಡೆಂಟಲ್ಲಿ ತೀರೋಗಿದ್ದಾರೆ. ಇಬ್ಬರು ಸಹ ಒಟ್ಟಿಗೆ ತೀರೋದದು. ಅದೇ ನಮಗೆ ತುಂಬ ಬೇಜಾರ್ದು ಸಂಗತಿ. ಇವತ್ತು ಅವರದ್ದು 53rd wedding anniversary. ಒಳ್ಳೆಯವರನ್ನು ಬೇಗ ಅಲ್ಲ ದೇವರು ಕೊಂಡೋಗುದು, ಅದೇ ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ನನ್ನ ಅತ್ತೆ ಹಾಗೂ ನನ್ನ ಮಾವ ಇಬ್ಬರು ಸಹ ಜೆಮ್. ಅತ್ತೆ ಮಾವ ಆಗಿ ಇರಲೇ ಇಲ್ಲ, ಮದುವೆ ಆಗುವ ಮುಂಚೆ ತೀರೋಗಿದ್ದಾರೆ. ಆದರೆ ನಮ್ಮದು ಫಿಕ್ಸ್ ಆದಾಗ ನನ್ನ ಮಾವ ನನಗೆ ದೊಡ್ಡ ದೊಡ್ಡ ಸಪೋರ್ಟ್ ಎಲ್ಲದಕ್ಕೆ. ನಾನು ಇವತ್ತು ಡ್ರೈವಿಂಗ್ ಮಾಡಲಿಕ್ಕೆ ಇರಲಿ, ನಾನು ಇವತ್ತು ಯಾವ ಇನ್ಸ್ಟ್ರೂಮೆಂಟ್ಸ್ ಬಾರಿಸ್ಲಿಕ್ಕೆ ಇರಲಿ, ಆದರೆ ಕೀಬೋರ್ಡ್ ಬಾರಿಸ್ಬೇಕಂತೇಳಿ ಅವ್ರಿಗೆ ತುಂಬ ಆಸೆ ಇತ್ತು. ಡ್ರೈವಿಂಗ್ ಮಾಡ್ಬೇಕಂತೇಳಿ ಸಹ ಅವ್ರಿಗೆ ತುಂಬ ಆಸೆ ಇತ್ತು. ಈಗ ಎರಡು ಸಹ ನನಗೆ ಗೊತ್ತಿರುವಾಗ ಅವರೇ ಇಲ್ಲ. ತುಂಬ ತುಂಬ ಬೇಜಾರ್ದು ವಿಷಯ ನನಗೆ ಇದು. ಆದರೆ ಅವರು ಮಾಡಿದ ಮೋಟಿವೇಶನ್ ಉಂಟಲ್ಲ, ನಾನು ಎಂದಿಗೂ ಮರೆಯುವುದಿಲ್ಲ. ಪ್ರತಿ ಸರ್ತಿ ನನ್ನನ್ನು ಸಿಕ್ಕುವಾಗ ನನ್ನ ಮಾವ, "ಹಾ ಮಗಳೇ, ಇವತ್ತು ಯಾವ ಗೇರ್ ಹಾಕಿದ್ದಿ? ಫಸ್ಟ್ ಗೇರ್ ಹಾಕಿದ್ಯಾ? ಸೆಕೆಂಡ್ ಗೇರ್ ಹಾಕಿದ್ರಾ?" ಅವ್ರು ನನಗೆ ಪ್ರತಿ ಸರ್ತಿ ನನಗೆ ಸಿಕ್ಕುವಾಗ ಕೇಳ್ತಿದ್ರು. ಅವರಿಂದಾಗಿ ನಾನು ಊರಲ್ಲಿ ಸಹ ಡ್ರೈವಿಂಗ್ ಮಾಡಿದ್ದು. ಲೈಸೆನ್ಸ್ ಸಿಕ್ಕುವಾಗ ಕೈಯಲ್ಲಿ ಅವರಿರಲಿಲ್ಲ. ಹಾಗೂ ಇಲ್ಲಿ ಸಹ ಲೈಸೆನ್ಸ್ ಈಗ ಮೀನು ಇರ್ತಿದ್ರಂತೂ ಅವ್ರಿಗೆ ಹೇಳುದೇ ಬೇಡ. ಅವ್ರಿಗೆ ತುಂಬ ಖುಷಿ. ಮಕ್ಕಳೆಂತ ಸಹ ಅಚೀವ್ ಮಾಡಲಿ, ಅವ್ರಿಗೆ ತುಂಬಾನೇ ಖುಷಿ. ಎಂತ ಮಾಡುದು, ಒಳ್ಳೆ ಜನರನ್ನು ದೇವರು ಬೇಗನೆ ಕೊಂಡೋಗ್ತಾರೆ ಅಂತೇಳಿ ಹೇಳ್ತಾರಲ್ಲ, ಹಾಗೆ ಇದು. ಇಬ್ಬರು ಸಹ, ಆಂಟಿ ಅಂತೂ ಹೇಳುದೇ ಬೇಡ. ಯಾರು ಸಹ ನನಗೆ ಸ್ವಲ್ಪ ಸಹ ಬೈಲಿ, "ಏಯ್, ಅವಳಿಗೆ ಯಾಕೆ ಬೈಯುದು? ಅವಳಿಗೆ ಬೈಲಿಕ್ಕಿಲ್ಲ, ಅವಳು ಸರಿ ಮಾಡಿದ್ದು, ಅವಳು ಏನು ತಪ್ಪು ಮಾಡಲಿಲ್ಲ." ನನಗೆ ಸಪೋರ್ಟ್, ಸ್ಟ್ರಾಂಗ್ ಪಿಲ್ಲರ್ ನನಗೆ. ನಂದು ಎರಡು ಸಹ ಸ್ಟ್ರಾಂಗ್ ಪಿಲ್ಲರ್ಸ್ ಬಿಟ್ಟು ಹೋಗುವಾಗಂತೂ ಹೇಳುದೇ ಬೇಡ, ತುಂಬ ಬೇಜಾರ್. ನನ್ನ ಅತ್ತೆ ಗೌರ್ಮೆಂಟ್ ಎಂಪ್ಲಾಯಿ, ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಅವರು ಹೆಡ್ ಮಿಸ್ಟ್ರೆಸ್ ಆಗಿ ಕೆಲಸ ಮಾಡ್ತಿದ್ರು. ತುಂಬ ಜನರಿಗೆ ಅವರದ್ದು ಗುರ್ತು ಉಂಟು. ನನ್ನ ಅತ್ತೆ ಮಾವದು ತುಂಬ ಜನರಿಗೆ ಗುರ್ತು ಉಂಟು. ನಮ್ಮ ಎಂಗೇಜ್ಮೆಂಟ್ದು ಅರೌಂಡ್ 2 ವೀಕ್ಸ್ ಮುಂಚೆ ಅವ್ರು ತೀರೋದದು. ನನ್ನ ಗಂಡ ಫಸ್ಟ್ ಟೈಮ್ ಮಸ್ಕತಿಗೆ ಹೋದದ್ದು ಕೆಲಸಕ್ಕೆ. ಅವರು ಬರಲಿಕ್ಕೆ ಜಸ್ಟ್ 1 ವೀಕ್ ಇದ್ದದು. 1 ವೀಕ್ ಮುಂಚೆ ಅವ್ರು ತೀರೋದದು. ಒಂದು ವರ್ಷ ನಂತರ ಅವರು ಅವರ ಅಪ್ಪ ಅಮ್ಮನ್ನು ನೋಡ್ಲಿಕ್ಕಿದ್ದದು. ಆ ಒಂದು ವರ್ಷದಲ್ಲಿ ಅವ್ರಿಗೆ ತುಂಬ, ಯಾಕಂದ್ರೆ ಅವ್ರು ತುಂಬ ಕ್ಲೋಸ್ ಅವರ ಅಪ್ಪ ಅಮ್ಮ ಒಟ್ಟಿಗೆ. ಒಂದು ವರ್ಷದಲ್ಲಿ ಅವ್ರಿಗೆ ತುಂಬ ಮಾತಾಡ್ಲಿಕ್ಕಿತ್ತು, ತುಂಬ ಶಾಪಿಂಗ್ ಮಾಡಿದ್ರು ಅವರ ಅತ್ತೆ ತಂದೆ ತಾಯಿಗೆ. ಆದರೆ ಒಂದು ವೀಕ್ ಮುಂಚೆವೇ ಅವರಿಬ್ಬರು ಸಹ ಕಾರ್ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರು. ಇದುವೇ ನನ್ನ ಅತ್ತೆ ಮಾವದು ಸ್ಟೋರಿ. ತೋರಿಸುದಿಲ್ಲ ತೋರಿಸುದಿಲ್ಲ ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ನಾನು ಇದೊಂದು ಹೇಳಿ ಬಿಡುವ ಅಂತೇಳಿ ಇವತ್ತಿನ ವ್ಲಾಗಲ್ಲಿ ನಾನು ಹೇಳ್ತಿದ್ದೇನೆ. ನಿಮ್ಗೆ ಎಲ್ಲರಿಗೆ ಸಹ ತುಂಬ ಜನರಿಗೆ ಗೊತ್ತುಂಟು, ಆದರೆ ತುಂಬ ಹೊಸತು ಸಬ್ಸ್ಕ್ರೈಬರ್ಸ್ ಎಲ್ಲ ಇದ್ದೀರಿ, ನಿಮಗೆಲ್ಲ ಗೊತ್ತಿಲ್ಲ. ಅದರಿಂದಾಗಿ ಇದು ವಿಷಯ ನಾನು ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತೇಳಿ ಆಯಿತು, ಅದಕ್ಕೆ ಶೇರ್ ಮಾಡಿದೆ. ಲಿವಾಗೆ ಹೋಗಿ ಬಂದೆವು. ಲಿವಾ ಗಮ್ಮತ್ತಾಯಿತು, ತುಂಬ ಟ್ರಾವೆಲಿಂಗ್ ಮಾಡಿದೆವು, ಸಾಕಾಗಿತ್ತು. ನೆಕ್ಸ್ಟ್ ಡೇ ಅಂತೂ ವ್ಲಾಗ್ ಮಾಡೋ ಸ್ಥಿತಿಯಲ್ಲಿ ಇರಲಿಲ್ಲ, ಎಲ್ಲ ಸಹ ಗಟ್ಟಿ ಚೋಚವೆ ಮಾಡಿದ್ದು, ಅದಕ್ಕೆ ಸಾಕು ಸಾಕಾಗಿತ್ತು. ಟ್ರಾವೆಲಿಂಗ್ ಮಾಡುದಂತ ಹೇಳುದು ಅಷ್ಟು ಸುಲಭ ಅಲ್ಲ ಅಲ್ಲ. ಮ್ಯಾಂಗ್ಳೂರಿಂದ ಬ್ಯಾಂಗ್ಳೂರ್ ಎಷ್ಟು ದೂರ ಉಂಟು, ಅಷ್ಟು ಟ್ರಾವೆಲ್ ಮಾಡಿದೆವು ನಾವು ಒಂದು ದಿನದಲ್ಲಿ. ಅದರಿಂದಾಗಿ ತುಂಬ ಸಾಕಾಗಿತ್ತು. ಬಂದು ಸರಿ ರೆಸ್ಟ್ ಮಾಡಿದೆವು. ಈಗೆಲ್ಲ ಆಲ್ ಗುಡ್. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಮಾಡಿ. ಹಾಗಾದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ ಅಲ್ಲ, ಅಷ್ಟವರೆಗೆ ಟೇಕ್ ಕೇರ್, ಬಾಯ್ ಬಾಯ್.
ವರವ ಕೊಡಲು.
Here we meet once again.